ಅದರ ಬಗ್ಗೆ ಏನು ಮಾತಾಡಲ್ಲ, ಒಂದು ಇಂಡಸ್ಟ್ರಿಯಲ್ ಪ್ಲಾನ್ ಹೇಳಲ್ಲ. ಆಕ್ರಮಣ ಬೇಕು, ಸ್ವಾಧೀನ ಬೇಕಷ್ಟೇ. ಆಗ ವಿರೋಧ ಪಕ್ಷದಲ್ಲಿದ್ದಂತಹ ನಮ್ಮ ಸಿದ್ದರಾಮಯ್ಯನವರು ಆ ರೈತರ ಆಂದೋಲನಕ್ಕೆ ಭೇಟಿ ಆಗ್ತಾರೆ. ಜನಪರ ರೈತಪರರಾದ ನಾಯಕರಲ್ವ ಅವರು, ನಿಮ್ಮ ಕಷ್ಟ ಸಂಕಷ್ಟ ನನಗೆ ಅರ್ಥ ಆಗ್ತಾ ಇದೆ, ನಿಮ್ಗೆ ಅನ್ಯಾಯ ಆಗ್ತಾ ಇದೆ. ಅಸೆಂಬ್ಲಿನಲ್ಲೂ ಗರ್ಜಿಸ್ತಾರೆ, ಯಾಕೆ ಅನ್ಯಾಯ ನಡೀತಿದೆ ಅಂದಾಗ ಆಗಿನ ಸರ್ಕಾರದ ಮಂತ್ರಿಗಳು ಇಲ್ಲ ಇಲ್ಲ ಒಂದು 50% ಜನರು ಕೂಡ ರೈತರು ಬೇಡ ಅಂತಂದ್ರೆ ನಾವು ಬಿಟ್ಕೊಡ್ತೀವಿ ಅಂತ ಒಂದು ಮಾತು ಬರುತ್ತೆ. ಆಮೇಲೆ ಈ ಸರ್ಕಾರ ಬರುತ್ತೆ. ಸರ್ಕಾರ ಬಂದು 2 ವರ್ಷಗಳಾಗತ್ತೆ, ರೈತರು ಆಂದೋಲನ ಮಾಡ್ತಾನೆ ಇದ್ದಾರೆ. ಅಲ್ಲಿವರೆಗೂ ಅವರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅವ್ರನ್ನ ಹೇಳೋರು ಕೇಳೋರು ಯಾರೂ ಇಲ್ಲ, ಅವ್ರ ಜೊತೆ ಹೋರಾಟಗಾರರು ಹೋಗ್ತಾರೆ. ಏನಾಗ್ತಾ ಇದೆ ಅಲ್ಲಿ, ರೈತರ ಪರ ನಿಲ್ಲೋರು ಯಾರೂ ಇಲ್ವಾ ಅಂತ ಎಲ್ಲಾ ಸಂಘಟನೆಗಳು ಸೇರಿ ಹೋರಾಟ ಮಾಡುತ್ತೆ. ಎಲ್ಲವನ್ನೂ ಬಲ್ಲ ಮುಖ್ಯಮಂತ್ರಿಗಳು ಈ ಸರ್ಕಾರ ಬಂದ ಮೇಲೂ ಕೂಡ ಆ ಸಮಸ್ಯೆ ಏನು, ಆ ಸಮಸ್ಯೆಗೆ ಪರಿಹಾರ ಆಗಬೇಕು, ಅದು ನ್ಯಾಯ ಅಲ್ಲ ಅಂತ ಅರಿತಂತಹ ಮುಖ್ಯಮಂತ್ರಿಗಳ ಆಧ್ವರ್ಯದಲ್ಲೇ ಫೈನಲ್ ನೋಟಿಫಿಕೇಶನ್ ಹೋಗುತ್ತೆ. ಫೈನಲ್ ನೋಟಿಫಿಕೇಶನ್ ಹೋಗುವಂತ ಪರಿಸ್ಥಿತಿ ಯಾಕೆ ಬಂತು? ನಿಮಗೆ ಅನ್ಯಾಯ ಅಂತ ಗೊತ್ತಿದ್ದು ಕೂಡ, ಅದು ತಪ್ಪು ಅಂತ ಗೊತ್ತಿದ್ದು ಕೂಡ ಅನ್ನೋದು ನಮ್ಮ ಪ್ರಶ್ನೆ. ಇದಾದ ನಂತರ 25ನೇ ತಾರೀಕಿನವರೆಗೂ ಬಹಳ ದೇಶದ ರಾಷ್ಟ್ರದ ಬೇರೆ ಬೇರೆ ಕಡೆಯಿಂದ ಜನ ಬಂದು ಇಳಿತಾರೆ, ಬೇರೆ ಬೇರೆ ಸಂಘಟನೆಗಳು, ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಇದು ತಪ್ಪಾಗ್ತಿದೆ ಇಲ್ಲಿ ಅಂತ. ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ ನಮ್ಮ ಸರ್ಕಾರದಲ್ಲೇ. 26ನೇ ತಾರೀಕು ಅವ್ರು ಅರೆಸ್ಟ್ ಮಾಡಿದ್ ಯಾಕೆ ಅಂತ ನಾವು ವಿಜಯಮ್ಮ ಇರ್ಬೋದು, ಕೆಲವರು ಸಾಹಿತಿಗಳಿರ್ಬೋದು, ನಾವು ನಾಗರಿಕರು, ಸಿವಿಲ್ ಸೊಸೈಟಿ ಹೋಗಿ ಮುಖ್ಯಮಂತ್ರಿ ಬಿಡಿ, ಯಾಕೆ ನೀವು ಅವ್ರ ಮಾತನ್ನು ಕೇಳಿಸ್ಕೊಳ್ತಿಲ್ಲ, ಒಂದು ಮೀಟಿಂಗ್ ನೀವು ಮಾಡಲೇಬೇಕು, ಇಲ್ಲ ಅದು ಫೈನಲ್ ನೋಟಿಫಿಕೇಶನ್. ರೈತರು 3 ವರ್ಷದಿಂದ ಮಾತಾಡ್ತಿದ್ದಾರೆ ಅಂದಮೇಲೆ ಕೇಳಿದ್ರೆ ಮಾತಾಡಿರುತ್ತೆ. ಅದಕ್ಕೆ ಒಂದು 4ನೇ ತಾರೀಕಿನ ಒಂದು ಮೀಟಿಂಗ್ ಆಗುತ್ತೆ. 4ನೇ ತಾರೀಕಿನ ಮೀಟಿಂಗಿಗೆ ದೇವನಹಳ್ಳಿಯ 13 ಹಳ್ಳಿಯ ಮಕ್ಕಳು, ಹೆಣ್ಮಕ್ಳು, ಗಂಡಸರು ಎಲ್ಲರೂ ಸೇರ್ಕೊಂಡು ರೈತರು ಮುಖ್ಯಮಂತ್ರಿಗಳಿಗೆ ಅವರ ಭೂಮಿಯಲ್ಲಿ ಬೆಳೆದ ಹಣ್ಣು ತರಕಾರಿಗಳನ್ನು ತಗೊಂಡು ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ, ನಾವು ಇದನ್ನು ಬೆಳೀತಾ ಇದೀವಿ, ನಮ್ಮ ಬದುಕಕ್ಕೆ ಬಿಡಿ ಅಂತಾರೆ. ಹೋರಾಟಗಾರರು ಇದಕ್ಕೆ ಏನು ಉತ್ತರ ಅಂದಾಗ ಮುಖ್ಯಮಂತ್ರಿಗಳು ಬಹಳ ಕ್ಲಿಯರ್ ಆಗಿ, ಮುಖ್ಯಮಂತ್ರಿಗಳೊಬ್ಬರೇ ಅಲ್ಲ, ಸರ್ಕಾರ, ಅಲ್ಲಿ ಮಿನಿಸ್ಟರ್ಗಳಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಬಂದಂತ ಸದಸ್ಯರ ಮುಂದೆ ನನಗೆ ಅರ್ಥ ಆಗ್ತಾ ಇದೆ, ಅದು ರೈತ ಪರವಾಗಿ ಜನಪರ ವಿರೋಧಿ ಸರ್ಕಾರ ಅಲ್ಲ ಇದು, ಆದರೆ ನೀವು ಅರ್ಥ ಮಾಡ್ಕೋಬೇಕು, ಆಡಳಿತದಲ್ಲಿ ಒಂದು ಕಾನೂನಿನ ಸ್ವಲ್ಪ ಕಷ್ಟಗಳಿವೆ. ನಾವು LG ಇವರ ಜೊತೆ, ನಮ್ಮ ಕಾನೂನು ತಜ್ಞರ ಜೊತೆ ಮಾತಾಡಿ ರೈತ ಪರವಾದ ತೀರ್ಪನ್ನು ಕಾನೂನು ಈ ತೊಡಕುಗಳಿಂದ ನಿವಾರಿಸಿಕೊಂಡು ಹೇಗೆ ಮಾಡಬೇಕು ಅಂತ ನಮಗೆ ಹೇಳಬೇಕು. ಒಂದು 10 ದಿನಗಳ ಕಾಲಾವಕಾಶ ಕೊಡಿ ಅಂತ ಮನವಿ ಮಾಡ್ತಾರೆ ಮುಖ್ಯಮಂತ್ರಿಗಳು. ಹೋರಾಟಗಾರರು, ರೈತರು ನಾವು 10 ದಿನಗಳ ಟೈಮ್ ಕೇಳಿದ್ರೆ ನಿಮ್ಗೆ ಆಡಳಿತ ಏನೇ ಇರಲಿ, ಕಾನೂನು ತೊಡಕುಗಳು ಅಷ್ಟೇ ತಾನೇ ನಿಮಗೆ ಸಮಸ್ಯೆ. ಅವು ಕಾನೂನು ತೊಡಕುಗಳ ಬಗ್ಗೆ ನಾವು ಮಾತಾಡ್ತೀವಿ, ಕೂತ್ಕೊಂಡು ಮಾತಾಡೋಣ ಅಂತ. ಅಲ್ಲಿವರೆಗೂ ಓಕೆ. ನಮ್ಮ ಮುಖ್ಯಮಂತ್ರಿಗಳಿದೆ, ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ. ಏನ್ ಮಾಡ್ಬೇಕು? ಅದಾದ್ಮೇಲೆ MB Patil ಮಾತಾಡಿದ್ರೆ ಏನ್ ಮಾತಾಡ್ಬೇಕು? ಇಲ್ಲ, ಮುಖ್ಯಮಂತ್ರಿಗಳು ಸರ್ಕಾರ ಮಾತು ಕೊಟ್ಟಿದೆ, ಆ ತೊಡಕುಗಳ ಬಗ್ಗೆ ಮಾತಾಡ್ತೀವಿ ಅನ್ಬೇಕು. ಮಾತಾಡಲ್ಲ ಅವರು, ಅದನ್ನ ಮಾಡೇ ತೀರ್ತಾರೆ.